Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮ ಪಂಚಾಯಿತಿ ಅವ್ಯವಹಾರ ಖಂಡಿಸಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಗ್ರಾಮದ ಗಡಿಮಾರಮ್ಮ ದೇವಿ ದೇವಸ್ಥಾನದಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಿ ಬಸ್ ನಿಲ್ದಾಣದಲ್ಲಿ ಸಮಾವೇಶ ನಡೆಸಲಾಯಿತು. ನಲ್ಲೂರು ಗ್ರಾಮ ಪಂಚಾಯಿತಿಯಲ್ಲಿ ವಸತಿ ಉದ್ದೇಶಕ್ಕೆ ಭೂ ಪರಿವರ್ತನೆಯಾದ ಆಸ್ತಿಗಳನ್ನು ಗ್ರಾಮ ಪಂಚಾಯಿತಿಯಲ್ಲಿ ಖಾತೆ ಮಾಡುವಾಗ ಸರ್ಕಾರದ ನಿಯಮಗಳನ್ನು ಉಲ್ಲಂಘನೆ ಮಾಡಿರುವುದು ಕಂಡುಬಂದಿದೆ. ಗ್ರಾಮ ಠಾಣಾ ಆಸ್ತಿಗಳನ್ನು ಒತ್ತುವರಿ ಮಾಡಿ ಅಕ್ರಮವಾಗಿ ಕಟ್ಟಡ ನಿರ್ಮಿಸಿದ್ದಾರೆ. ಅಲ್ಲದೆ ಸಿಎ ನಿವೇಶನಗಳನ್ನು ಸಹ ಅಕ್ರಮವಾಗಿ ಕಟ್ಟಡ ಕಟ್ಟಿದ್ದಾರೆ. ಜತೆಗೆ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ಸಣ್ಣ ನೀರಾವರಿ ಇಲಾಖೆಗೆ ಸೇರಿದಂತ ಕೆರೆಕಟ್ಟೆಗಳನ್ನು ಸಹ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ವಸತಿ ನಿವೇಶನಗಳನ್ನು ಮಾಡಿಕೊಂಡಿದ್ದಾರೆ. ಮತ್ತು ವಸತಿ ಉದ್ದೇಶಕ್ಕಾಗಿ ಭೂ ಪರಿವರ್ತನೆ ಮಾಡಿಸದ ಆಸ್ತಿಯ ಮಾಲೀಕರು ಸಿಎ ಸೈಟ್ಗಳನ್ನು ಪಂಚಾಯಿತಿಗೆ ನೀಡಿರುವುದಿಲ್ಲ. ಹಾಗಾಗಿ ಕೂಡಲೇ ಈ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಪ್ರತಿಭಟನೆಯಲ್ಲಿ ಆಗ್ರಹಿಸಲಾಯಿತು. ಪ್ರತಿಭಟನೆಯಲ್ಲಿ ಊರಿನ ಎಲ್ಲಾ ಸಂಘ ಸಂಸ್ಥೆಗಳು, ಎಲ್ಲಾ ಧರ್ಮದವರು ಕೂಡ ಭಾಗಿಯಾಗಿದ್ರು. ಕಟ್ಟಡ ಕಾರ್ಮಿಕ ಸಂಘದ ನಲ್ಲೂರು ಘಟಕದ ಅಧ್ಯಕ್ಷರಾದ ಮಹಮ್ಮದ್ ಫಾರೂಕ್ ಪ್ರತಿಭಟನೆಗೆ ಸಾಥ್ ನೀಡಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ದಿನೇಶ್ ಪೂಜಾರ್, ಭಾಗ್ಯಾಜಿ ಮಂಜಪ್ಪ ಗ್ರಾಮ ಪಂಚಾಯಿತಿ ಸದಸ್ಯರು ನಲ್ಲೂರು, ಎನ್ಬಿ ಅನಿಲ್ ಕಾರ್ಮಿಕ ವಿಭಾಗದ ಅಧ್ಯಕ್ಷರು, ಮಹಮ್ಮದ್ ಫಾರೂಕ್ ಕನ್ನಡ ಜಾಗೃತಿ ಸಮಿತಿಯ ಅಧ್ಯಕ್ಷರು ಚಿಲೋಣಿ, ರುದ್ರೇಶ್ ಮಧು, ಡಿಜೆ ಸುನಿಲ್, ಖಲೀಲ್ ಅಹಮದ್, ವಿಶ್ವನಾಥ್ ಸಿ, ಆಟೋ ಶಂಕರ್ ಗ್ರಾಮ ಪಂಚಾಯಿತಿ ಸದಸ್ಯರು ನಲ್ಲೂರು, ರವಿ ಗ್ರಾಮ ಪಂಚಾಯಿತಿ ಸದಸ್ಯರು, ಹಾಲೇಶ್ ಮಡಿವಾಳ ಹಾಗೂ ಊರಿನ ಗ್ರಾಮಸ್ಥರು ಹಾಜರಿದ್ದರು. ವರದಿ Nallur Mohammed Asif, AB news Kannada, Channagiri.
ಎಷ್ಟು ಮಟ್ಟಿಗೆ ಮುಟ್ಟಿದ್ರೆ ಅವ್ರು ಮಾಡಿದ್ರೆ ತೀರ್ಮಾನ, ಅವ್ರು ಹೇಳಿದ್ದ ಕೆಲಸ ಅನ್ನೋ ಮಟ್ಟಕ್ಕೆ ಈಗಾಗಲೇ.
ನಲ್ಲೂರು ಗ್ರಾಮ ಪಂಚಾಯಿತಿಯಲ್ಲಿ ಹಗರಣ ಆಗಿದೆ ಅಂತ ಹೇಳಿ 2014ನೇ ಇಸ್ವಿಯಿಂದ ಹಿಂದೆ ಹಗರಣಗಳ ಆಗಿದೆ ಅಂತೇಳಿ ನಮ್ಮ ಗಮನಕ್ಕೆ ಬಂದಾಗ ಅದಕ್ಕೆ ಸಂಬಂಧಪಟ್ಟಂತೆ ಸಮಾನ ಮನಸ್ಕರು ಮತ್ತು ಗ್ರಾಮ ಪಂಚಾಯತಿ ನಲ್ಲೂರಿನ ಎಲ್ಲ ಸಂಘ ಸಂಸ್ಥೆಗಳ ಸಹಕಾರದಿಂದ ನಾವು ಚರ್ಚೆ ಮಾಡಿದಾಗ ನಾವು ಗ್ರಾಮ ಪಂಚಾಯತಿ PDO ಅವರನ್ನು ಭೇಟಿ ಮಾಡಿದ್ವಿ. ಭೇಟಿ ಮಾಡೋ ಸಂದರ್ಭದಲ್ಲಿ ಅವರು ಕೆಲವೊಂದು ಮಾಹಿತಿಯನ್ನು ನಮಗೆ ಕೊಟ್ಟರು. 2014ರಿಂದ 15 ಸಾಲಿನಾಗ ಎಷ್ಟು ನಮ್ಮ ನಿವೇಶನಗಳು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇದ್ದಾವೆ, ಎಷ್ಟು ಭೂ ಪರಿವರ್ತನೆ ಆದ ಮಾಲೀಕರು ಇನ್ನೂ ನಮಗೆ ಸುಮಾರು ಒಂದು 8ರಿಂದ 9 ಜನ ನಮಗೆ ಸೈಟನ್ನು ಪಂಚಾಯತಿಗೆ ನೀಡಿಲ್ಲ ಅಂತ ಮಾಹಿತಿ ಕೊಟ್ಟರು. ಅದನ್ನು ನಾವು ಗ್ರಾಮ ಸಂಬಂಧಪಟ್ಟಂತೆ ನಮ್ಮ ತಹಸೀಲ್ದಾರ್ ಮನವಿ ಪತ್ರ ಕೊಟ್ವಿ. ಅದೇ ರೀತಿಯಾಗಿ ಇವಾಗ ನಿನ್ನೆ ಕೊಟ್ವಿ. ಇವತ್ತು ಎಲ್ಲ ಸಮಾನ ಮನಸ್ಕರು, ಎಲ್ಲ ಸಂಘ ಸಂಸ್ಥೆಯವರು, ಎಲ್ಲ ಸಮಾಜದವರು ಈ ಒಂದು ಪ್ರತಿಭಟನಾ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿಯಾಗಿ ಈ ಸ್ಥಳಕ್ಕೆ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಬಂದು ನಮ್ಮ ಮನವಿ ಪತ್ರವನ್ನು ಸ್ವೀಕಾರ ಮಾಡಿಕೊಂಡು ಹೋಗಿದ್ದಾರೆ. ಅದು ಒಂದು 10 ದಿನ ಸಮಯವನ್ನು ನಿಗದಿ ಕೇಳಿದ್ದಾರೆ ಅವರು. 10 ದಿನದ ಸಮಯದ ನಂತರ ನಾವು ನಮಗೆ ಗ್ರಾಮ ಪಂಚಾಯತಿಗೆ ಸಲ್ಲಬೇಕಾದಂಥ ಆಸ್ತಿಗಳು.
ಸರ್, ನಿವೇಶನದ ಬಗ್ಗೆ, ಈಗ ಸೈಟಿನ ಬಗ್ಗೆ ಊರಲ್ಲಿ ಪ್ರತಿಭಟನೆ ನಡೀತಿದೆ. ಅದ್ರಿಗೆ ಭಾಳಷ್ಟು ಸೈಟ್ಗಳನ್ನು ಮಾರಾಟವಾಗಿದೆ ಅಂತೇಳಿ ಆರೋಪಿಸಿ ಇವತ್ತು ಊರೊಳಗೆ ಪ್ರತಿಭಟನೆ ಮಾಡ್ತಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಯಾಕೆ ಗಿಡ್ನಾಗನ ಕರಿಬಾ ಇಲ್ಲಿ ರೋಡದಾಗ
ಈಗ 1995 ಗ್ರಾಮ ಪಂಚಾಯಿತಿ ಬಂದಮೇಲೆ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ 2000ದಿಂದ ಹಿಡಿದು 2013-14ನೇ ಇಸ್ವಿಯವರೆಗೆ ಏನು ಭೂ ಪರಿವರ್ತನೆಯಾಗಿ ಬಹುವಿನ್ಯಾಸ ಆಗಿರ್ತಕ್ಕಂಥ ಸುಮಾರು 19 ನಿವೇಶನಗಳು ಇವೆ, ಭೂ ಪರಿವರ್ತನೆ ಜಾಗಗಳಿವೆ. ಅದರಲ್ಲಿ ನಮಗೆ ಗ್ರಾಮ ಪಂಚಾಯಿತಿಗೆ 9 ಜನ CA ಸೈಟ್ಗಳನ್ನು ಬಿಟ್ಕೊಟ್ಟಿದ್ದಾರೆ. ಇನ್ನು ಉಳಿದಿರ್ತಕ್ಕಂಥ 10 ಜನ CA ಸೈಟ್ಗಳನ್ನು ಗ್ರಾಮ ಪಂಚಾಯಿತಿಗೆ ಬಿಟ್ಕೊಡ್ಬೇಕಿತ್ತು, ಬಿಟ್ಕೊಟ್ಟಿಲ್ಲ. ಬಟ್ ಅವತ್ತಿನ ಕಾಲದಲ್ಲಿ ಏನಾಯಿತು ಅಂತ ನಮಗೆ ಗೊತ್ತಿಲ್ಲ. ಮೊನ್ನೆ 16ನೇ ತಾರೀಕಲ್ಲಿ ಈ ವಿಚಾರ ಗೊತ್ತಾದಂಥ ಸಂದರ್ಭದಲ್ಲಿ ನಾವು ಸಾಮಾನ್ಯ ಸಭೆಯಲ್ಲಿ ಪ್ರಸ್ತಾಪವನ್ನು ಮಾಡಿ ಅಧ್ಯಕ್ಷರು, ಸದಸ್ಯರುಗಳ ಒಕ್ಕೂಟ ಎಲ್ಲರೂ ಸೇರ್ಕೊಂಡ್ಬಿಟ್ಟು ಯಾರ್ಯಾರು CA ಸೈಟ್ಗಳನ್ನು ಗ್ರಾಮ ಪಂಚಾಯತಿಗೆ ಬಿಟ್ಕೊಟ್ಟಿಲ್ಲ ಅವ್ರಿಗೆಲ್ಲರಿಗೂ ನೋಟಿಸನ್ನು ನಾವು ಇಶ್ಯೂ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗ ಆಲ್ರೆಡಿ ನಿನ್ನೆ ಅವರೆಲ್ಲ 10 ಜನಕ್ಕೂ ನಾವು ನೋಟಿಸನ್ನು ಇಶ್ಯೂ ಮಾಡಾಗಿದೆ. ಅವ್ರಿಗೇನು ಇಶ್ಯೂ ಮಾಡಿದ್ದೀವಿ, 23ನೇ ತಾರೀಕಿನೊಳಗೆ ನೀವು ಗ್ರಾಮ ಪಂಚಾಯಿತಿ ಬಿಡಬೇಕಾಗಿರ್ತಕ್ಕಂಥ ಆಸ್ತಿಯನ್ನು ನೀವು ಬಿಡಿ, ಬಿಡಲಿಲ್ಲ ಅಂದರೆ ನಿಮ್ಮ ಸಂಬಂಧಪಟ್ಟಂಥ ಎಲ್ಲ ಅದಕ್ಕೆ ಸಂಬಂಧಪಟ್ಟಂಥ ಯಾವುದೇ ಆಸ್ತಿಗಳಿದ್ರು ನಾವು ಮುಟ್ಗೋಲು ಹಾಕೊಳ್ತೀವಿ ಅಂತ ನಾವು ನೋಟಿಸ್ ಕೊಟ್ಟಿದ್ದೀವಿ. ಸೊ ಇನ್ನೂ ಒಂದು ನೋಟಿಸನ್ನು ನಾವು ಅವರಿಗೆ ಸರ್ವ್ ಮಾಡ್ತೀವಿ. ಅದಾದಮೇಲೆ ಮತ್ತೆ ಸಾಮಾನ್ಯ ಸಭೆಯಲ್ಲಿ ಏನು ತೀರ್ಮಾನವನ್ನು ಕೈಗೊಳ್ತೀವಿ ಅದಕ್ಕೆ ನಾವು CA ಸೈಟನ್ನು ವಶಪಡಿಸ್ಕೊಳ್ಳಿಕ್ಕೆ ಏನೇನು ಕ್ರಮ ಕೈಗೊಳ್ತೀವಿ ನಾವು ಖಂಡಿತವಾಗ್ಲೂ ನಾವು ಮಾಡೇ ಮಾಡ್ತೀವಿ.
ಸರ್, ಮತ್ತೊಂದು, ನೀವು ಸೈಟ್ ಅದು ಏನು ಜಾಗ ನಿಮಗೆ ಬಂದು ಬರಬೇಕಿತ್ತು, ಆ ಜಾಗ ಬಂದಿಲ್ಲ. ಆದ್ರೂ ಅದನ್ನು ನೀವು ಏನು ಅದು ಈ ಸೊತ್ತು ತಕ್ಕೊಟ್ಟಿರ ಅಂತಲೂ ಆರೋಪ ಇದೆ ಸರ್.
ಅಲ್ಲ, ಅವ ಈಗ 2000.